ಆತ್ಮೀಯ ಕೇಳುಗರೆ, ನಾನು ಗಣೇಶ್ ಎಸ್, ಇತಿಹಾಸ ಉಪನ್ಯಾಸಕ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಅಂತರಸಂತೆ, H D Kote ತಾಲೂಕು. ಇಂದು ನಾನು ನಿಮಗೆ ಭಾರತ ಸ್ವಾತಂತ್ರ್ಯ ಚಳುವಳಿಯ ಅತಿ ಮುಖ್ಯ ಭಾಗ ಗಾಂಧಿಯುಗದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಲು ಪ್ರಯತ್ನಿಸುತ್ತೇನೆ. 1919ರಿಂದ 1947ರ ನಡುವಿನ ಭಾರತದ ಸ್ವಾತಂತ್ರ್ಯ ಚಳುವಳಿಯ ಕಾಲವನ್ನು ನಾವು ಗಾಂಧಿಯುಗ ಎಂದು ಕರೆಯುತ್ತೇವೆ. ಏಕೆಂದರೆ ಈ ಅವಧಿಯಲ್ಲಿ ಭಾರತದ ಸ್ವಾತಂತ್ರ್ಯ ಚಳುವಳಿಯ ನಾಯಕತ್ವವನ್ನು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ವಹಿಸಿದ್ದರಿಂದ ಈ ಕಾಲವನ್ನು ನಾವು ಗಾಂಧಿಯುಗ ಎಂದು ಕರೆಯುತ್ತೇವೆ. ಗಾಂಧೀಜಿ ಭಾರತದ ಸ್ವಾತಂತ್ರ್ಯ ಚಳುವಳಿಯ ಅಗ್ರಗಣ್ಯ ನಾಯಕರು. ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೊಸ ಮಾರ್ಗ ತೋರಿಸಿದ ಕೀರ್ತಿ ಗಾಂಧೀಜಿಯವರಿಗೆ ಸಲ್ಲುತ್ತದೆ. ಸತ್ಯ, ಅಹಿಂಸೆ, ಶಾಂತಿ, ಸತ್ಯಾಗ್ರಹ ಮುಂತಾದ ವಿಧಾನಗಳ ಮೂಲಕ ಹೋರಾಡಿ ಭಾರತಕ್ಕೆ ಸ್ವಾತಂತ್ರ್ಯ ದೊರಕಿಸಿದ ಕೀರ್ತಿ ಗಾಂಧೀಜಿಗೆ ಸಲ್ಲುತ್ತದೆ. ಗಾಂಧೀಜಿಯು ಹಲವು ಶಾಂತಿಯುತ ಹೋರಾಟಗಳ ಮೂಲಕ ಬ್ರಿಟಿಷರನ್ನ ಭಾರತದಿಂದ ಹೊರಹಾಕಲು ಪ್ರಯತ್ನಿಸಿ ಯಶಸ್ವಿಯಾದರು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಅಕ್ಟೋಬರ್ 2, 1869ರಲ್ಲಿ ಗುಜರಾತಿನ ಪೋರ್ಬಂದರ್ ಎಂಬಲ್ಲಿ ಜನಿಸಿದರು. ಗಾಂಧೀಜಿಯ ತಂದೆ ಕರಮಚಂದ ಗಾಂಧಿ ರಾಜ್ಕೋಟ್ನ ದಿವಾನರಾಗಿದ್ದರು. ತಾಯಿ ಪುತಲಿಬಾಯಿ. ಗಾಂಧೀಜಿಯವರ ಪೂರ್ಣ ಹೆಸರು ಮೋಹನ ಕರಮಚಂದ ಗಾಂಧಿ. ಗಾಂಧೀಜಿಯು ಪೋರ್ಬಂದರ್ನಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು, ರಾಜ್ಕೋಟ್ನಲ್ಲಿ ಪ್ರೌಢಶಾಲಾ ಶಿಕ್ಷಣವನ್ನು ಪೂರೈಸಿದರು. ಗಾಂಧಿ ತಮ್ಮ 12ನೇ ವಯಸ್ಸಿನಲ್ಲಿ 1883ರಲ್ಲಿ ತನಗಿಂತಲೂ ಒಂದು ವರ್ಷ ಹಿರಿಯರಾದ ಕಸ್ತೂರಿಬಾ ರವರೊಂದಿಗೆ ವಿವಾಹವಾದರು. ನಂತರ ಅವರು ಮೆಟ್ರಿಕ್ಯುಲೇಷನ್ ಪೂರೈಸಿದರು. ಬಾಲ್ಯದಲ್ಲಿಯೇ ಗಾಂಧೀಜಿಯ ಮೇಲೆ ಸತ್ಯ ಹರಿಶ್ಚಂದ್ರ ಹಾಗೂ ಶ್ರವಣ ಕುಮಾರನ ಕತೆಗಳು ಬಹಳ ಪ್ರಭಾವ ಬೀರಿ ಮುಂದಿನ ಅವರ ಜೀವನ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಗಾಂಧೀಜಿಯು 1888ರಲ್ಲಿ ಕಾನೂನು ಪದವಿ ಪಡೆಯಲು ಲಂಡನ್ಗೆ ತೆರಳಿ ಕಾನೂನು ಪದವಿ ಪಡೆದು 1891ರಲ್ಲಿ ಮತ್ತೆ ಭಾರತಕ್ಕೆ ಹಿಂತಿರುಗಿದರು. 1891ರಿಂದ 1893ರ ನಡುವೆ ಗಾಂಧಿ ಉತ್ತರ ಪ್ರದೇಶದ ಅಲಹಾಬಾದಿನಲ್ಲಿ ಸ್ವಲ್ಪ ಕಾಲ ವಕೀಲಿ ವೃತ್ತಿ ಕೈಗೊಂಡರು. ಈ ನಡುವೆ 1893ರಲ್ಲಿ ಕಾತೇವಾಡದ ಮುಸ್ಲಿಂ ವ್ಯಾಪಾರಿ ದಾದಾ ಅಬ್ದುಲ್ಲಾ ಕಂಪನಿಯ ಪರವಾಗಿ ವಾದವನ್ನು ಮಂಡಿಸಲು ದಕ್ಷಿಣಾಫ್ರಿಕಾಗೆ ಗಾಂಧಿ ತೆರಳಿದರು. ಹೀಗೆ ದಕ್ಷಿಣಾಫ್ರಿಕಾಗೆ ಗಾಂಧಿ ಬಂದು ನೆಲೆಸಿದ ನಂತರ ನಡೆದ ಒಂದು ಘಟನೆಯು ಅವರ ಜೀವನದ ದಿಕ್ಕನ್ನೇ ಬದಲಾಯಿಸಿತು. ಆ ಘಟನೆ, ದಕ್ಷಿಣಾಫ್ರಿಕಾದಲ್ಲಿ ಕಾರ್ಯನಿಮಿತ್ತ ಒಂದು ದಿನ ಡರ್ಬನ್ ನಗರದಿಂದ ಪ್ರಿಟೋರಿಯಾ ನಗರಕ್ಕೆ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದಾಗ ಕರಿಯರು ಎಂಬ ಕಾರಣಕ್ಕೆ ಅವರನ್ನು ಆ ರಾತ್ರಿ ರೈಲಿನಿಂದ ಹೊರದಬ್ಬಲಾಯಿತು. ಹಾಗೂ ಜೊಹ್ಯಾನ್ಸ್ಬರ್ಗ್ನಲ್ಲಿ ಇದೇ ಕಾರಣಕ್ಕೆ ಹೋಟೆಲ್ ಕೋಣೆಯನ್ನ ಅವರಿಗೆ ನಿರಾಕರಿಸಲಾಯಿತು. ಈ ಗಳಿಗೆಯಲ್ಲಿಯೇ ದೃಢ ಸಂಕಲ್ಪ ಅವರಲ್ಲಿ ಮೂಡಿತು. ಯಾವುದೇ ಸಂದರ್ಭದಲ್ಲೂ ಜನಾಂಗೀಯ ತಾರತಮ್ಯಗಳನ್ನು ಮೇಲುಗೈ ಸಾಧಿಸಲು ಬಿಡುವುದಿಲ್ಲ ಎಂದು ಅವರು ನಿರ್ಧರಿಸಿದರು. ಈ ಅವಮಾನ ಅವರನ್ನು ತನ್ನ ಹಕ್ಕುಗಳಿಗಾಗಿ ಹೋರಾಡಲು ಹೋರಾಟಗಾರನನ್ನಾಗಿ ರೂಪಿಸಿತು. ದಕ್ಷಿಣಾಫ್ರಿಕಾದಲ್ಲಿ ಅಲ್ಪಸಂಖ್ಯಾತರಾದ ಬಿಳಿಯರು ಅಲ್ಲಿನ ಮೂಲ ನಿವಾಸಿಗಳಾದ ಬಹುಸಂಖ್ಯಾತ ಕರಿಯರನ್ನ ನಿಕೃಷ್ಟವಾಗಿ ಕಾಣುತ್ತಿದ್ದುದನ್ನ ಕಂಡು Ghandijii ರೋಸಿ ಹೋದರು. ಅಲ್ಲಿನ ವರ್ಣಭೇದ ನೀತಿಯ ವಿರುದ್ಧ ಸಿಡಿದು ಬಿದ್ದರು. ಅಲ್ಲೇ ಅವರು ಸತ್ಯಾಗ್ರಹ ಚಳುವಳಿ ಆರಂಭಿಸಿದರು. ಅಲ್ಲಿನ ಕರಿಯರ, ಭಾರತೀಯರ ಹಕ್ಕು ಬಾಧ್ಯತೆಗಳ ಪರ ಹೋರಾಡಲು ಇಂಡಿಯನ್ ನೇಟಲ್ ಕಾಂಗ್ರೆಸ್ ಎಂಬ ಪಕ್ಷವನ್ನು ಸ್ಥಾಪಿಸಿದರು ಹಾಗೂ ಇಂಡಿಯನ್ ಒಪಿನಿಯನ್ ಎಂಬ ಪತ್ರಿಕೆಯನ್ನು ಹೊರಡಿಸಿದರು. ಆ ಮೂಲಕ ಬ್ರಿಟಿಷರ ವರ್ಣಭೇದ ನೀತಿಯ ವಿರುದ್ಧ ಭಾರತೀಯರನ್ನು ಸಂಘಟಿಸಿ ಬೌದ್ಧಿಕವಾಗಿ ಎಚ್ಚರಿಸುವ ಕಾರ್ಯವನ್ನ ಮಾಡಿದರು. ಈ ಹೋರಾಟದಲ್ಲಿ ಗಾಂಧಿ ದಕ್ಷಿಣಾಫ್ರಿಕಾದಲ್ಲಿ ಹಲವು ಬಾರಿ ಜೈಲುವಾಸ ಅನುಭವಿಸಬೇಕಾಯಿತು. ಹೀಗೆ 22 ವರ್ಷಗಳ ಕಾಲ ದಕ್ಷಿಣಾಫ್ರಿಕಾದಲ್ಲೇ ನೆಲೆಸಿದ್ದ Ghandijii ಅತಿ ದೊಡ್ಡ ಹೋರಾಟಗಾರರಾಗಿ ಗುರುತಿಸಿಕೊಂಡರು. ಅವರ ಸ್ನೇಹಿತರು, ಅವರ ಹಿತೈಷಿಗಳು ಹಾಗೂ ಅವರ ರಾಜಕೀಯ ಗುರು ಗೋಪಾಲಕೃಷ್ಣ ಗೋಖಲೆಯವರು ದಕ್ಷಿಣಾಫ್ರಿಕಾಗಿಂತ ಮಾತೃದೇಶ ಭಾರತಕ್ಕೆ ನಿಮ್ಮ ಅಗತ್ಯತೆ ಇದೆ ಎಂದು ಗಾಂಧೀಜಿಗೆ ಅರಿವು ಮೂಡಿಸಿದಾಗ Ghandijii 1915ರಲ್ಲಿ ಭಾರತಕ್ಕೆ ಹಿಂತಿರುಗಿದರು. ದಕ್ಷಿಣ ಆಫ್ರಿಕಾದಲ್ಲಿ ಬಿಳಿಯರ ವರ್ಣಭೇದ ನೀತಿಯ ವಿರುದ್ಧ ಅತಿದೊಡ್ಡ ಹೋರಾಟಗಾರರಾಗಿ ಗುರುತಿಸಿಕೊಂಡಿದ್ದ Ghandijii 1915ರಲ್ಲಿ ಭಾರತಕ್ಕೆ ಆಗಮಿಸಿದರು. ಭಾರತಕ್ಕೆ ಆಗಮಿಸಿದ ಪ್ರಾರಂಭದಲ್ಲೇ ಬ್ರಿಟಿಷರ ವಿರುದ್ಧದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಪಾಲ್ಗೊಳ್ಳದೆ ತಮ್ಮ ರಾಜಕೀಯ ಗುರುಗಳಾದ ಗೋಪಾಲಕೃಷ್ಣ ಗೋಖಲೆಯವರ ಸಲಹೆಯ ಮೇರೆಗೆ ಭಾರತದಾದ್ಯಂತ ಸಂಚರಿಸಿ ಸ್ವಾತಂತ್ರ್ಯಕ್ಕಾಗಿ ಭಾರತೀಯರ ಮನಸ್ಥಿತಿ ಅರಿಯುವ ಪ್ರಯತ್ನ ಮಾಡಿದರು. ನಂತರ ಗಾಂಧಿ ಮೂರು ಸ್ಥಳೀಯ ಚಳುವಳಿಗಳಲ್ಲಿ ಪಾಲ್ಗೊಂಡು ಭಾರತದ ಜನನಾಯಕರಾಗಿ ಗುರುತಿಸಿಕೊಂಡರು. ಆ ಮೂರು ಸ್ಥಳೀಯ ಚಳುವಳಿಗಳೇ ಚಂಪಾರಣ್ಯ ಸತ್ಯಾಗ್ರಹ, ಅಹಮದಾಬಾದ್ ಗಿರಣಿ ಮುಷ್ಕರ ಹಾಗೂ ಖೇಡಾ ಸತ್ಯಾಗ್ರಹ. 1917ರ ಚಂಪಾರಣ್ಯ ಸತ್ಯಾಗ್ರಹದಲ್ಲಿ ಗಾಂಧಿ ರೈತರ ಪರವಾಗಿ ಹೋರಾಡಿದರು. ಬಿಹಾರದ ಚಂಪಾರಣ್ಯದಲ್ಲಿ ಬ್ರಿಟಿಷರು ರೈತರ ಮೇಲೆ ಕಡ್ಡಾಯವಾಗಿ ನೀಲಿ ಬೆಳೆಯನ್ನ ಬೆಳೆಯಬೇಕೆಂದು ತೀನ್ ಖಾತಿಯ ಪದ್ಧತಿಯನ್ನ ಒತ್ತಡವಾಗಿ ಹೇರಿದ್ದರು. ಗಾಂಧಿ ಚಂಪಾರಣ್ಯದಲ್ಲಿ ಬ್ರಿಟಿಷರ ವಿರುದ್ಧ ಚಳುವಳಿ ಸಂಘಟಿಸಿ ತೀನ್ ಖಾತಿಯ ಪದ್ಧತಿಯನ್ನ ಬ್ರಿಟಿಷರು ನಿಷೇಧಿಸುವಂತೆ ಮಾಡಿ ಭಾರತೀಯ ರೈತರಿಗೆ ಪರಿಹಾರ ಕೊಡಿಸುವಲ್ಲಿ ಯಶಸ್ವಿಯಾದರು. ಆ ಮೂಲಕ ಭಾರತದ ಬಹುಸಂಖ್ಯಾತ ರೈತರ ಬೆಂಬಲವನ್ನ ಗಾಂಧಿ ಪಡೆದರು. ಒಂದನೇ ಮಹಾಯುದ್ಧದ ಸಂದರ್ಭದಲ್ಲಿ ಭಾರತದಲ್ಲಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿತ್ತು. ಹೀಗಾಗಿ 1918ರಲ್ಲಿ ಅಹಮದಾಬಾದಿನ ಗಿರಣಿ ಕಾರ್ಮಿಕರು ಸಂಬಳ ಮತ್ತು ಬೋನಸ್ ಹೆಚ್ಚಳದ ಕುರಿತಾಗಿ ಮಾಲೀಕರ ವಿರುದ್ಧ ಮುಷ್ಕರ ಹೂಡಿದರು. ಕಾರ್ಮಿಕರ ಪರವಾಗಿ ಹೋರಾಟಕ್ಕೆ ಇಳಿದ Ghandijii ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉಪವಾಸ ಸತ್ಯಾಗ್ರಹ ಕೈಗೊಂಡರು. ಕೊನೆಗೆ ಗಿರಣಿ ಮಾಲೀಕರು 35% ಸಂಬಳವನ್ನು ಹೆಚ್ಚಿಸಲು ಒಪ್ಪಿದರು.
ಗುಜರಾತಿನ ಖೇಡಾದಲ್ಲಿ 1918ರಲ್ಲಿ ತೀವ್ರ ಕ್ಷಾಮ ಉಂಟಾಯಿತು. ಆದರೆ ಬ್ರಿಟಿಷ್ ಅಧಿಕಾರಿಗಳು ಕಂದಾಯ ವಿನಾಯಿತಿ ಇಲ್ಲವೇ ಕಡಿತಗೊಳಿಸಲು ನಿರಾಕರಿಸಿದರು. ಇಲ್ಲಿನ ರೈತರ ನಾಯಕತ್ವ ವಹಿಸಿದ ಗಾಂಧಿ ಕಂದಾಯ ಪಾವತಿಸದಂತೆ ಮತ್ತು ಪರಿಣಾಮಗಳನ್ನು ಎದುರಿಸುವಂತೆ ತಿಳಿಸಿದರು. ಹೋರಾಟಕ್ಕೆ ಮಣಿದ ಬ್ರಿಟಿಷ್ ಅಧಿಕಾರಿಗಳು ಕಂದಾಯ ಪಾವತಿಸಲು ಶಕ್ತರಿರುವವರಿಂದ ಮಾತ್ರ ಕಂದಾಯ ಸಂಗ್ರಹಿಸಿದರು. ಹೀಗೆ ಈ ಮೂರೂ ಚಳುವಳಿಗಳ ಮೂಲಕ ಗಾಂಧಿ 1920ರ ವೇಳೆಗೆ ಭಾರತದಲ್ಲಿ ಜನನಾಯಕರಾಗಿ ಗುರುತಿಸಿಕೊಂಡರು. ಆನಂತರ Ghandijii ಬ್ರಿಟಿಷರ ವಿರುದ್ಧ ಆರಂಭಿಸಿದ ಮೊಟ್ಟ ಮೊದಲ ರಾಷ್ಟ್ರವ್ಯಾಪಿ ಹೋರಾಟವೇ ಅಸಹಕಾರ ಚಳುವಳಿ. ಅಸಹಕಾರ ಚಳುವಳಿ ಎಂದರೆ ಬ್ರಿಟಿಷರಿಗೆ ಭಾರತೀಯರು ಯಾವುದೇ ರೀತಿಯಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಸಹಕಾರ ಕೊಡದಿದ್ದರೆ ಅವರ ಆಡಳಿತ ಯಂತ್ರ ಕುಸಿದು ಅವರು ಹಿಂತಿರುಗುತ್ತಾರೆ ಎಂಬುದು ಗಾಂಧೀಜಿಯ ನಂಬಿಕೆಯಾಗಿತ್ತು. ಸತ್ಯ, ಶಾಂತಿ, ಅಹಿಂಸಾ ಮಾರ್ಗದಲ್ಲಿ ಈ ಚಳುವಳಿಯನ್ನ ಗಾಂಧೀಜಿಯು 1920ರಲ್ಲಿ ಪ್ರಾರಂಭಿಸಿದರು. ಗಾಂಧೀಜಿಯ ಕರೆಗೆ ಭಾರತದ ಜನರು ಅಭೂತಪೂರ್ವ ಬೆಂಬಲ ಸೂಚಿಸಿದರು. ವಿದ್ಯಾರ್ಥಿಗಳು ಬ್ರಿಟಿಷರ ಶಾಲಾ ಕಾಲೇಜುಗಳನ್ನು, ವಕೀಲರು ನ್ಯಾಯಾಲಯಗಳನ್ನು, ಅಧಿಕಾರಿಗಳು ತಮ್ಮ ಕಚೇರಿಗಳನ್ನು, ಶಾಸಕಾಂಗ ಸದಸ್ಯರು ಶಾಸಕಾಂಗವನ್ನು ಬಹಿಷ್ಕರಿಸಿ ಚಳುವಳಿಯಲ್ಲಿ ಪಾಲ್ಗೊಂಡರು. ಕಂಡಲ್ಲಿ ವಿದೇಶಿ ವಸ್ತುಗಳನ್ನು ಸುಡಲಾಯಿತು. ಈ ಚಳುವಳಿ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಅಡಿಪಾಯವನ್ನೇ ಅಲುಗಾಡಿಸಿತು. ಹೀಗಿದ್ದಾಗ ನಡೆದ ಚೌರಿ ಚೌರಾ ಘಟನೆ ಗಾಂಧೀಜಿಯು ಅಸಹಕಾರ ಚಳುವಳಿಯನ್ನ ಹಿಂದಕ್ಕೆ ಪಡೆಯುವಂತೆ ಮಾಡಿತು. ಫೆಬ್ರವರಿ 5, 1922ರಂದು ಉತ್ತರ ಪ್ರದೇಶದ ಚೌರಿ ಚೌರಾ ಎಂಬಲ್ಲಿ 3000 ಸತ್ಯಾಗ್ರಹಿಗಳು ಅಸಹಕಾರ ಚಳುವಳಿಯ ಅಂಗವಾಗಿ ಶಾಂತ ರೀತಿಯ ಪ್ರತಿಭಟನೆ ಹಮ್ಮಿಕೊಂಡು ಮೆರವಣಿಗೆ ಹೊರಟಿದ್ದರು. ಪೊಲೀಸರು ಈ ಗುಂಪನ್ನ ಪ್ರಚೋದಿಸಿದ್ದರಿಂದ ರೊಚ್ಚಿಗೆದ್ದ ಉದ್ರಿಕ್ತ ಗುಂಪು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ 22 ಮಂದಿ ಪೊಲೀಸರನ್ನ ಸಜೀವವಾಗಿ ಸುಟ್ಟರು. ಅಹಿಂಸೆಯಲ್ಲಿ ನಂಬಿಕೆ ಹೊಂದಿದ್ದ ಗಾಂಧಿ ತಮ್ಮ ಅನುಯಾಯಿಗಳೇ ಹಿಂಸಾತ್ಮಕ ಕೃತ್ಯದಲ್ಲಿ ಪಾಲ್ಗೊಂಡಿದ್ದರಿಂದ ಮನನೊಂದು ಚಳುವಳಿಯನ್ನ ಹಿಂದಕ್ಕೆ ಪಡೆದರು.
1924ರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಭಾರತದ ಸ್ವಾತಂತ್ರ್ಯ ಚಳುವಳಿಯ ಇತಿಹಾಸದಲ್ಲೇ ಬಹಳ ವಿಶಿಷ್ಟ ಸ್ಥಾನವನ್ನು ಪಡೆದಿದೆ. ಏಕೆಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಕರ್ನಾಟಕದಲ್ಲಿ ನಡೆದ ಏಕೈಕ ಕಾಂಗ್ರೆಸ್ ಅಧಿವೇಶನ ಇದಾಗಿದೆ ಹಾಗೂ ಗಾಂಧೀಜಿ ಅಧ್ಯಕ್ಷತೆ ವಹಿಸಿದ್ದ ಏಕೈಕ ಕಾಂಗ್ರೆಸ್ ಅಧಿವೇಶನವೂ ಕೂಡ ಇದೆಯೇ. ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಗಾಂಧಿ ಮದ್ಯಪಾನ ನಿಷೇಧ, ಅಸ್ಪೃಶ್ಯತೆ ಹಾಗೂ ಸ್ವರಾಜ್ಯದ ಬಗ್ಗೆ ಅರಿವು ಮೂಡಿಸಿದರು. 1927ರಲ್ಲಿ ಭಾರತದ ರಾಜ್ಯಾಂಗ ಸುಧಾರಣೆಗಾಗಿ ಇಂಗ್ಲೆಂಡ್ ಸರ್ಕಾರ 7 ಜನ ಸದಸ್ಯರ ಜಾನ್ ಸೈಮನ್ ಆಯೋಗವನ್ನು ಭಾರತಕ್ಕೆ ಕಳುಹಿಸಿಕೊಟ್ಟಿತು. ಕಾಂಗ್ರೆಸ್ ಹಾಗೂ ಗಾಂಧೀಜಿ ಸೈಮನ್ ಆಯೋಗವನ್ನು ತೀವ್ರವಾಗಿ ವಿರೋಧಿಸಿದರು. ಕಾರಣ, ಆಯೋಗದಲ್ಲಿದ್ದ 7 ಜನ ಸದಸ್ಯರು ಬ್ರಿಟಿಷರಾಗಿದ್ದು ಯಾವುದೇ ಭಾರತೀಯ ಸದಸ್ಯರಿಲ್ಲದುದರಿಂದ ಬಹಿಷ್ಕರಿಸಲಾಯಿತು. ಸೈಮನ್ ಆಯೋಗ ಭೇಟಿ ಕೊಟ್ಟ ಸ್ಥಳಗಳಲ್ಲಿ ಸೈಮನ್ ಗೋ ಬ್ಯಾಕ್, ಸೈಮನ್ ಹಿಂತಿರುಗು ಎಂದು ಘೋಷಣೆಗಳನ್ನು ಕೂಗಲಾಯಿತು. 1930ರಲ್ಲಿ ಗಾಂಧೀಜಿ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ಮುಂದೆ 11 ಬೇಡಿಕೆಗಳನ್ನು ಇಟ್ಟು ಅವುಗಳನ್ನು ಒಪ್ಪುವ ಇಲ್ಲವೇ ತಿರಸ್ಕರಿಸಲು ಬ್ರಿಟಿಷರಿಗೆ ಜನವರಿ 31, 1930ರವರೆಗೆ ಗಡುವು ನೀಡಿದರು. ಆದರೆ ಬ್ರಿಟಿಷರು ಸಕಾರಾತ್ಮಕ ಪ್ರತಿಕ್ರಿಯೆ ನೀಡಲಿಲ್ಲ. ಆಗ ಗಾಂಧಿ ಆರಂಭಿಸಿದ ಮತ್ತೊಂದು ಮಹೋನ್ನತ ರಾಷ್ಟ್ರವ್ಯಾಪಿ ಹೋರಾಟವೇ ಸವಿನಯ ಕಾನೂನು ಭಂಗ ಚಳುವಳಿ. ಅಂದರೆ ಬ್ರಿಟಿಷರ ಕಾನೂನುಗಳನ್ನು ಮುರಿಯುವುದು ಇಲ್ಲವೇ ಭಂಗ ತರುವುದು. ಈ ಚಳುವಳಿಯ ಒಂದು ಕಾರ್ಯಕ್ರಮವಾಗಿ ಗಾಂಧಿ ಹಮ್ಮಿಕೊಂಡ ಹೋರಾಟವೇ ದಂಡಿ ಉಪ್ಪಿನ ಸತ್ಯಾಗ್ರಹ. ಬ್ರಿಟಿಷರು ಭಾರತದ ಉಪ್ಪಿನ ಮೇಲೆ ಅಧಿಕ ತೆರಿಗೆ ಹೇರಿದ್ದನ್ನು ವಿರೋಧಿಸಿ ಹಾಗೂ ಭಾರತೀಯರು ಉಪ್ಪನ್ನು ತಯಾರು ಮಾಡದಂತೆ ಇದ್ದ ಕಾನೂನನ್ನು ಮುರಿಯುವುದು ಈ ಚಳುವಳಿಯ ಉದ್ದೇಶವಾಗಿತ್ತು. ಗಾಂಧಿ ಮಾರ್ಚ್ 12, 1930ರಂದು ತಮ್ಮ ಸಬರಮತಿ ಆಶ್ರಮದಿಂದ 78 ಅನುಯಾಯಿಗಳೊಂದಿಗೆ ಗುಜರಾತಿನ ಸಮುದ್ರ ತೀರ ದಂಡಿಗೆ ಪಾದಯಾತ್ರೆ ಕೈಗೊಂಡರು. 24 ದಿನ 240 ಮೈಲಿ ಕಾಲ್ನಡಿಗೆಯಲ್ಲಿ ಕ್ರಮಿಸಿ ಏಪ್ರಿಲ್ 6, 1930ರಂದು ಗುಜರಾತಿನ ದಂಡಿ ತಲುಪಿ ಅಲ್ಲೇ ಸ್ವತಃ ತಾವೇ ಒಂದು ಹಿಡಿ ಉಪ್ಪನ್ನ ಕೈಗೆತ್ತಿಕೊಳ್ಳುವುದರ ಮೂಲಕ ಗಾಂಧೀಜಿ ಉಪ್ಪಿನ ಕಾನೂನನ್ನು ಮುರಿದರು. ಬ್ರಿಟಿಷರ ಬಂಧನಕ್ಕೆ ಭಯಪಡದೆ ಯಾರು ಬೇಕಾದರೂ ಉಪ್ಪನ್ನು ತಯಾರಿಸಬಹುದೆಂದು ಭಾರತೀಯರಿಗೆ ಕರೆಕೊಟ್ಟರು. ಗಾಂಧೀಜಿಯ ಕರೆಗೆ ಓಗೊಟ್ಟು ಭಾರತದಾದ್ಯಂತ ಉಪ್ಪಿನ ಸತ್ಯಾಗ್ರಹಗಳು ನಡೆದವು. ಎರಡನೇ ಮಹಾಯುದ್ಧದ ಸಂದರ್ಭ ಜಪಾನಿಯರು ಭಾರತದತ್ತ ನುಗ್ಗಿ ಬರುತ್ತಿದ್ದರು. ಇಂಗ್ಲೆಂಡಿಗೆ ಸೋಲಿನ ಭೀತಿ ಎದುರಾಗಿತ್ತು. ಇಂತಹ ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ಸಾಮೂಹಿಕ ರಾಷ್ಟ್ರವ್ಯಾಪಿ ಚಳುವಳಿಯನ್ನ ಆರಂಭಿಸಿದ್ದೇ ಆದರೆ ಬ್ರಿಟಿಷರು ಭಾರತಕ್ಕೆ ಸ್ವಾತಂತ್ರ್ಯ ಕೊಡುತ್ತಾರೆ ಎಂದು ಗಾಂಧಿ 1942 ಆಗಸ್ಟ್ 8ರಂದು ಆರಂಭಿಸಿದ ಹೋರಾಟವೇ ಕ್ವಿಟ್ ಇಂಡಿಯಾ ಚಳುವಳಿ, ಚಲೇ ಜಾವ್ ಚಳುವಳಿ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಚಳುವಳಿ. ಕಬ್ಬಿಣ ಕಾದಾಗಲೇ ಅದನ್ನು ಬಗ್ಗಿಸಬೇಕು, ಬ್ರಿಟಿಷರು ಸಂಕಷ್ಟದಲ್ಲಿದ್ದಾಗ ಚಳುವಳಿಯನ್ನ ಹೂಡಿದ್ದೇ ಆದರೆ ನಮಗೆ ಸ್ವಾತಂತ್ರ್ಯ ಸಿಗುತ್ತದೆ ಎಂದು ಗಾಂಧಿ ಆರಂಭಿಸಿದ ಹೋರಾಟ ಕ್ವಿಟ್ ಇಂಡಿಯಾ ಚಳುವಳಿ. ಗಾಂಧೀಜಿಯು ಚಳುವಳಿಯ ನೇತೃತ್ವ ವಹಿಸಿ ಮಾತನಾಡಿ, ಭಾರತದ ಸ್ವಾತಂತ್ರ್ಯಕ್ಕಾಗಿ ನಾನು ಇನ್ನಷ್ಟು ದಿನ ಕಾಯಲಾರೆ, ಕಾದರೆ ಆ ದೇವರು ನನ್ನನ್ನು ಕ್ಷಮಿಸಲಾರ, ಇದು ನನ್ನ ಕಟ್ಟಕಡೆಯ ಹೋರಾಟ ಎಂದು ಹೇಳಿ ಬ್ರಿಟಿಷರಿಗೆ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂದರು. ಭಾರತೀಯರಿಗೆ ಮಾಡು ಇಲ್ಲವೇ ಮಡಿ, do or die ಎಂದು ಕರೆಕೊಟ್ಟರು. ಬ್ರಿಟಿಷ್ ಸರ್ಕಾರ ಮುಂಜಾಗ್ರತಾ ಕ್ರಮವಾಗಿ ಗಾಂಧಿ ಸಹಿತ ಎಲ್ಲ ಪ್ರಮುಖ ನಾಯಕರನ್ನು ಚಳುವಳಿ ಪ್ರಾರಂಭವಾದ ಒಂದೇ ದಿನದಲ್ಲಿ ಆಗಸ್ಟ್ 9, 1942ರಂದು ಬಂಧಿಸಿತು ಹಾಗೂ ಕಾಂಗ್ರೆಸ್ ಪಕ್ಷವನ್ನು ನಿಷೇಧಿಸಿತು. ನಾಯಕರಿಲ್ಲದೆ ಚಳುವಳಿಯು ಹಿಂಸಾತ್ಮಕ ರೂಪವನ್ನು ಪಡೆಯಿತು. ಮುಷ್ಕರಗಳು, ಪ್ರತಿಭಟನೆಗಳು ಸಾಮಾನ್ಯವಾಯಿತು. ರೈಲ್ವೆ ನಿಲ್ದಾಣ, ಅಂಚೆ ಕಚೇರಿ, ಪೊಲೀಸ್ ಠಾಣೆಗಳ ಮೇಲೆ ಸತ್ಯಾಗ್ರಹಿಗಳು ದಾಳಿ ಮಾಡಿದರು. ಕಂದಾಯ ದಾಖಲೆಗಳನ್ನು ಸುಟ್ಟರು. ತ್ರಿವರ್ಣ ಧ್ವಜಗಳನ್ನು ಹಾರಿಸಿದರು. ಬ್ರಿಟಿಷರು ಅಷ್ಟೇ ಉಗ್ರ ಕ್ರಮಗಳಾದ ಗೋಲಿಬಾರ್, ಲಾಠಿ ಪ್ರಹಾರ, ದಂಡ ವಿಧಿಸುವುದರ ಮೂಲಕ ಚಳುವಳಿಯನ್ನು ಹತ್ತಿಕ್ಕಿದರು. ಕ್ವಿಟ್ ಇಂಡಿಯಾ ಚಳುವಳಿ ವಿಫಲವಾದರೂ ಬ್ರಿಟಿಷರಿಗೆ ಭಾರತದಲ್ಲಿ ಇನ್ನಷ್ಟು ದಿನ ಇರಲು ಸಾಧ್ಯವಿಲ್ಲವೆಂಬುದನ್ನು ಮನವರಿಕೆ ಮಾಡಿಕೊಟ್ಟಿತು.
ಹೀಗೆ ಮಂದಗಾಮಿಗಳ ಸಂವಿಧಾನಾತ್ಮಕ ಮಾರ್ಗಗಳು, ತೀವ್ರಗಾಮಿಗಳ ಹೋರಾಟ ಮಾರ್ಗ, ರಾಷ್ಟ್ರಪಿತ ಮಹಾತ್ಮ ಗಾಂಧಿಯ ಸತ್ಯ, ಅಹಿಂಸೆ, ಶಾಂತಿ, ಸತ್ಯಾಗ್ರಹ ಮಾರ್ಗ, ಮತ್ತೊಂದೆಡೆ ಕ್ರಾಂತಿಕಾರರ ಹಿಂಸೆ, ಬಲಪ್ರಯೋಗ ವಿಧಾನಗಳ ಮೂಲಕ ಹಾಗೂ ಸಾವಿರಾರು ಸಾಮಾನ್ಯ ಜನರ ಪ್ರಾಣತ್ಯಾಗದ ಫಲವಾಗಿ 1947 ಆಗಸ್ಟ್ 15ರಂದು ಭಾರತಕ್ಕೆ ಸ್ವಾತಂತ್ರ್ಯ ದೊರೆಯಿತು. ಅದರ ಕೀರ್ತಿ ಈ ಎಲ್ಲ ಮಹನೀಯರಿಗೆ ಸಲ್ಲಬೇಕು. ವಂದನೆಗಳು.